Hi all, welcome back to Nishmitha Furtado YouTube channel. Yes, background ಬೇರೆ ಕಾಣಿಸ್ತಾ ಇದೆ, ಅಕ್ಕನ ಮನೇಲಿದ್ದೀನಿ. ಸೊ ಸೀಮಂತಕ್ಕಂತ ಹೇಳ್ಕೊಂಡು ಹೋಗಿದ್ವಲ್ಲ, ಭಾವ ಬಂದಿಲ್ಲ, ಅಕ್ಕ ಬಂದಿದ್ದಾರೆ. ಸೊ ಹಾಗಾಗಿ ಏನಪ್ಪ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದರೆ, ಆ್ಯಕ್ಚುಲಿ ಅಕ್ಟೋಬರ್ ಟ್ವೆಂಟಿ ಇವತ್ತು, time eleven fifty P M ಆಗಿದೆ. ಸೊ ಟ್ವೆಂಟಿ ಫಸ್ಟ್ಗೆ ಸುಷ್ಮಿತನ ಬರ್ಡೇ, ಅಂದರೆ ನಾಳೆ. ಕೇವಲ ಇನ್ನೇನು ನೈನ್ ಮಿನಿಟ್ಸ್ ಇದೆ. ಹೋಪ್ಫುಲ್ಲಿ ನೈನ್ ಮಿನಿಟ್ಸಲ್ಲಿ ಡೆಕೋರೇಷನ್ ಮಾಡಲಿಕ್ಕಾಗಲ್ಲ, ಬಟ್ ತುಂಬ ಸಿಂಪಲ್ಲಾಗಿ ವಿದಿನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಟ್ರೈ ಮಾಡ್ತೀನಿ ಡೆಕೋರೇಷನ್ ಮಾಡಲಿಕ್ಕೆ. ಸೊ ಹಾಗಾಗಿ ಅಲ್ಲಿ ಅವಳಿದ್ದಾಳೆ, ಅಲ್ಲಿ ಇನ್ನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಕೊಂಡು ಇಲ್ಲಿ ಈಗ ಯಾರೂ ಇಲ್ಲ ಅಕ್ಕನ ಮನೇಲಿ. ಆ್ಯಕ್ಚುಲಿ ಅಕ್ಕ ಅಲ್ಲಿದ್ದಾಳೆ, ನಮ್ಮನೇಲಿದ್ದಾಳೆ, ವಾಕಿಂಗ್ ಮಾಡ್ತಾ ಇದ್ದಾಳೆ ಕೆಳಗಡೆ. ಸೊ ಹಾಗಾಗಿ ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಬಂದ್ವಿ. ನಮ್ದು ಏನು ಕಿತಾಪತಿ ನಡೀತಾ ಇದೆ ಅಂತ ಹೇಳಿದರೆ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಸುಷ್ಮಿತನಿಗೆ ಯೂಶ್ವಲಿ ಹಲ್ಲಿ ಅಂದರೆ ಆಗೋದೇ ಇಲ್ಲ. ಲಾಸ್ಟ್ ಟೈಮೆಲ್ಲ ಹುಡುಕಿ ಹುಡುಕಿ ಸಿಕ್ಕಿಲ್ಲ. ಸೊ ಬ್ಲಿಂಕಿಟ್ಟಲ್ಲಿ ಇದನ್ನು ನಾನು ಆರ್ಡ್ರ್ ಮಾಡಿಕೊಂಡೆ, ಏಯ್ಟಿ ಫೋರ್ ರುಪೀಸ್ ಅಂತ ಹೇಳಿ ತೋರಿಸ್ತಾ ಇತ್ತು ರಬ್ಬರ್ದು. ಸೊ ಇದನ್ನು ಅವಳಿಗೆ ಹೆದರ್ಸೋಣ ಅಂತ, ಗಿಫ್ಟಾಗಿ ಕೊಡೋಣ ಅಂತ ಹೇಳ್ಕೊಂಡು ಅವಳು ಬಂದಿದ್ದಾಳೆ, ನಿರ್ಮ ಹೋದ್ಲು. ಸೊ ಇದರಲ್ಲೂ ಕೂಡ ರಬ್ಬರ್ದು ಸ್ನೇಕ್ ಇದೆ, ಇಲ್ಲಿ ನೋಡಿ ಇಲ್ಲಿ ಇದರಲ್ಲೂ ಕೂಡ ರಬ್ಬರ್ದು ಸ್ನೇಕ್ ಇದೆ. ಸೊ ಹಾಗಾಗಿ ಇದೊಂದು, ಹಾಗೆ ಇದೆಲ್ಲ ತಂದಿದ್ದೀನಿ. ಬೇಗ ಬೇಗ ಪ್ಲ್ಯಾನ್ ಮಾಡಿಕೊಂಡು ಆದಷ್ಟು ಡೆಕೋರೇಷನ್ ಮಾಡಬೇಕು. ಡೆಕೋರೇಷನ್ ಇಲ್ಲಿ ಮಾಡೋಣ ಅಂತ ಇದ್ದೀನಿ. ಸೊ ಹಾಗಾಗಿ ಇಲ್ಲಿ ಸೋಫಾ ಹಾಕಿದ್ದೀನಿ, ಇಲ್ಲಿ ಮಾಡೋಣ ಅಂತ ಇದ್ದೀನಿ. ಡೆಕೋರೇಷನ್ ಆದಮೇಲೆ ಸಿಗ್ತೀನಿ, ಹೇಗಾಗಿದೆ ಅಂತ ಹೇಳ್ಕೊಂಡು ಕ್ವಿಕ್ಕಾಗಿ ತೋರಿಸ್ತೀನಿ. Let's go. Amit ನೆನ್ಸ್ಕೊಂಡು ನೆನ್ಸ್ಕೊಂಡು ನಗಾಡ್ತಾ ಇದ್ದಾನೆ ಈ ಡೆಕೋರೇಷನ್ ಮಾಡೋ ಇದರಲ್ಲಿ. ಅವಳು ರಿಯಾಕ್ಟ್ ಹೇಗಿರುತ್ತೆ, ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೇಳ್ಕೊಂಡು ನೋಡಬೇಕು. ಅಲ್ಲಿಗೆ ಮಾತ್ರ ಖಂಡಿತ ಹೆದ್ರಲೇ ಹೆದರ್ತಾಳೆ ಅವಳು, ಬಟ್ ನೋಡೋಣ. ಏನೋ ತೋರಿಸ್ತೀನಿ, ಇಲ್ಲಿ ನೋಡು. ನೋಡ್ತಾ ಇರ್ಬೋದು, ಸ್ಮಾಲ್ ಆಗಿ ಸ್ವೀಟಾಗಿ ಕ್ವಿಕ್ಕಾಗಿ ಡೆಕೋರೇಷನ್ನ ಮಾಡಿದ್ದೀನಿ ಬರ್ತಡೇಗೆ. ಏನು ಸರ್ಪ್ರೈಸ್ ಅಂತ ಹೇಳಿದರೆ ಇಲ್ಲಿ ಒಂದಿದೆ, ಹಾಗೆ ಇಲ್ಲಿ ಕೇಕ್ ಕಟ್ ಮಾಡೋರ ಹತ್ರ ಒಂದಿಟ್ಟಿದ್ದೀನಿ, ಇಲ್ಲೊಂದಿಟ್ಟಿದ್ದೀನಿ ಆ್ಯಂಡ್ ಇಲ್ಲಿ ಒಂದಿಟ್ಟಿದ್ದೀನಿ.
ಇರ್ಲಿ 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 ಇರ್ಲಿ, ಕಾಲ ಹತ್ರ. ಅವಳು ಬಂದ ಕೂಡಲೇ ಕಾಲ್ ಕೆಳಗಡೆ ಹಾಕ್ಬಿಡು.
ಸೊ ಅವಳದು ರಿಯಾಕ್ಷನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ.
ಬಂದ ಕೂಡಲೇ ಕಾಲ್ ಕೆಳಗಡೆ ಹಾಕ್ತಾಳೆ.
ಕೂಗ್ಲಿಕ್ಕಾ ಬೇಡ, ಅವಳು ಇಲ್ಲ ಅಂದರೂ ಕೂಗೆ ಕೂಗ್ತಾಳೆ ಈಗ.
ಆಯ್ತಾ?
ಸೊ Light off ಮಾಡು.
See. Hmm, see, candle put onto matchbox.
ಹಾಂ, match box Nirmala. After light off ಹೇಗಿದೆ ನನ್ನ ಡೆಕೋರೇಷನ್? ಇದಕ್ಕೆ ಹೆಲ್ಪ್ ಮಾಡಿದವರು ಅಮಿತ್, ಕಾಣಿಸ್ತಾ ಇಲ್ಲ, ಅಣ್ಣ ಆ ಕಡೆ ಹೋದರು. ಸೊ ಈಗ ಅವರಿಗೆ ಕರೆಯೋ ಟೈಮ್ ಆಗಿದೆ, ಪಾಪ ವೇಟ್ ಮಾಡ್ತಾ ಇದ್ದಾರೆ. ಕರೆಯೋಣ, ರಿಯಾಕ್ಟ್ ಹೇಗೆ ಮಾಡ್ತಾರೆ ನೋಡೋಣ. ಸುಷ್ಮಿತಾ ಬೇಗ ಬಾ, ನಿದ್ದೆ ಬಂದುಬಿಟ್ಟಿದೆ ಮೇಡಮ್ ಅವರಿಗೆ.
ಬಂದರು ಬಂದರು ಸುಷ್ಮಿತಾ ಬಾ ಸುಷ್ಮಿತಾ ವಾವ್ ಅನ್ಬೇಕು ನೀನು.
ಬೀಜ ಹಾಕ್ತೀನಿ, ಬೀಜ ಹಾಕ್ತೀನಿ. ಏ ಹಂಗಲ್ಲಮ್ಮ, ಹಿಂಗೆ ಬರಬೇಕು.
ಅಣ್ಣ ಸುಮ್ಮನೆ ಲೈಟ್ ಆನ್ ಮಾಡೋಣ.
ಆನ್ ಮಾಡಲ?
ಆನ್ ಮಾಡಿ ಸುಮ್ಮನೆ ಅಣ್ಣ. ಏ ಇನ್ನೊಂದು ಲೈಟ್ ವಿಶ್ ಮಾಡೋಣ.
ಬರ ಡುಮ್ಮಿ.
ಏನು ಸುಷ್ಮಿತಾ ಇನ್ನೂ ವಿಶ್ ಮಾಡಿಲ್ಲ, ಅಷ್ಟು ಬೇಗ ತಿಂತಿದ್ಯಲ್ಲ ಕೇಕ್ನ.
ಏನಾಯ್ತು?
ಮುಚ್ಕೊಂಡು ತೆಗ್ಬಿಡೋದನ್ನ
ಅಣ್ಣ ಹೋಗೋಣ, ಎತ್ತಣ ಹೋಗೋಣ ಬೇಗ,
ಯಾವುದೇ ಯಾವುದೇ ಯಾವ್ದಮ್ಮ
ತೆಗಿ. ಅಣ್ಣ ತೆಗಿ, ಅದು ಆಮೇಲೆ ನೋಡು ಪ್ಲೀಸ್
ಎತ್ತಣ ಬೇಗ
ಯಾವ್ದಮ್ಮ
ಅಣ್ಣ.
ಅಣ್ಣ, ಅದು ಎತ್ತಣ ಬೇಗ.
ಇದಾ?
ನೀನೊಬ್ಳ ನೀನೊಬ್ಬ ಶೇ.
ಹಾಂ ಸರಿ ಸರಿ ಸರಿ.
ಹಾಂ ಸರಿ ಬಿಡಮ್ಮ, ಕೂತ್ಕೋ, ಎತ್ತದ. ಹ್ಞೂ ಸರಿ, ಕಟ್ ಮಾಡೋಣ ಕೇಕು. ಹ್ಞೂ ಅಮಿತ್ ಅದು ಹೊಡಿಬೇಡ, ಸುಮ್ಮನೆ ಕಸ ಆಗುತ್ತೆ. ಹ್ಞೂ ಸುಷ್ಮಿತಾ ಕಾಲು ಕೆಳಗಡೆ ಉಟ್ಕೊಂಡು ಕೂತ್ಕೋ, ಅಲ್ಲೆಲ್ಲ ಏನು ಇಟ್ಟಿಲ್ಲ ಮರೈತಿ. ಅದೀಗ ಇಟ್ರೂ ಆರ್ಟಿಫಿಷಿಯಲ್ ಆಗಿರುತ್ತೆ ಹೊರತು ರಿಯಲ್ ಅಂತೂ ತರೋಷ್ಟು ನಮಗೂ ಧೈರ್ಯ ಇಲ್ಲ. ಎಲ್ಲಿ?
ಅಲ್ಲಿ ಹತ್ರ ಇದೆ, ಚಾಕು ಕೆಳಗಡೆ ಇದೆ.
ಹಾ ಇಲ್ಲ ಮರೈತಿ, ಹೋಗ್ಬೇಗ.
ನಾನು ನೋಡಿದೆ, ಚಾಕು ಕೆಳಗಡೆ ಇದೆ.
ನೋಡ್ಬಿಟ್ಲು. ಸರಿ ಬಾ, ಕೇಕ್ ಕಟ್ ಮಾಡಿ ಬೇಗ ಬಾ, ತಗೋ.
ಇಲ್ಲಿಡು.
ಅವತಾರ ಅಂತ. ಹ್ಞೂ ಸರಿ ಮಾ.
ಏ ಕ್ಯಾಂಡ್ಲ್ ಹಚ್ಚೆ.
ಹ್ಞೂ ನಗಾಡ್ ಸುಷ್ಮಿತಾ, ಹೋಗ್ಲಿ. ಹೆಂಗ್ ನಗಾಡ್ತೀಯ ನೋಡೋಣ, ನಗಾಡು. ಹಾರಿಸ್ಬೇಡ ಕ್ಯಾಂಡಲು. ವೈನ್ ಕುಡಿ, ಅಲ್ಲೇ ಹೆಂಗೋ ಇಟ್ಟಿದ್ದೀನಿ ನೋಡಲ್ಲ ಮುಂದೆ.
ಫಸ್ಟ್ ಕ್ಯಾಂಡ್ಲ್ ಹಚ್ಚು, ಆಮೇಲೆ ಎಲ್ಲ ತೆಗ್ದ ಕಣೆ.
ಇಲ್ಲ ಕಣೆ, ಇನ್ನು ತೆಗ್ದೆ ನಾನು ಅಷ್ಟೇ ಇರೋದು.
ಹಾಂ ಸರಿ, ಫಸ್ಟ್ ವೈನ್ ಕುಡಿ.
ಎಷ್ಟು ಏ ಹೋಗು,
ಏಯ್ ಎಲ್ಲ ಕೇಕ್ ಕೇಕ್ ಕಟ್ ಮಾಡಕ್ ಬಿಡಲ್ಲ.
ಏ ಸುಮ್ಮನಿರ.
ಸರಿ ತಡಿಯೇ.
Start. Happy birthday to you, happy birthday to you, happy birthday to you dear Sushmita,
Happy birthday to you, happy birthday to you, happy birthday to you dear Shushu, happy birthday to you, may the good God bless you.
birthday to you, may the good God bless you. Nirmala ಹೆಂಗ್ ಓವರ್.
ನನಗೆ
ನಿಂಗೆ ನೈಟ್ ಬಂದ್ಬಿಟ್ಟು ದೆವ್ವ ಕತೆ ಬಂದು ಹೇಳ್ತೀನಿ ಇರು.
ಹ್ಞೂ, ಅದೇ.
ಮಾಡು.
ಅಲ್ಲಿ ಕರಿ ಅಣ್ಣ, ಅಲ್ಲಿ ಹೋಗೋಣ.
ನೀನು ಹೋಗಿ ದೊಡ್ಡೋಳು.
ಏ ನೀನು ಹೋಗ್ ಮರೆಯ, ನಾನು ಯಾವ ದೊಡ್ಡೋಳು ಮರೆಯ, ನೀನು ಹೋಗು.
ಹೋಗಿ
ಏ ಹೋಗ್ ಮರೆಯ.
ಏ ಬೇಡ ಬೇಡ
ಹೋಗಿ
ಈ
ಅಮಿತಾ, ಅಮಿತಾ ಬೇಡ
ದೊಡ್ಡೋಳು.
ಟಿಶ್ಯೂ ಕೊಡು, ಕೇಕ್ ತುಳಿದು ಬಿಡ್ತಾರೆ.
ಅಮಿತಾ. ಗೇಲೆ ಕಾಡ್ಲೆ ಕಾಡ್ಲೆ ಗೇಲೆ.
ನೀನ್ ಸ್ಟೇಟಸ್ ಅಲ್ಲಿ ಹಾಕಿದೀನಿ ಅಂತ ಹೇಳ್ತೀನಿ ಇರು ನಿನ್ನ ಹತ್ರ.
ಈ ಕಡೆ, ಇಲ್ಲಿ ಇಲ್ಲಿ ಇಲ್ಲಿ
ಸರಿ, ಈಗ ತಿನ್ಸ್ತಾಳೆ, ತಿನ್ನು.
Happy birthday.
ಒಂದು ನಿಮಿಷ, ಈ ಕಡೆ ಈ ಕಡೆ ಈ ಕಡೆ ಇಬ್ರು ನೋಡ್ರಿ. ಅಷ್ಟೇ ಇದೆ. ಈ ಕಡೆ ನೋಡು ಶೂ.
ಅಣ್ಣ ಫೋಟೋ ಹಂಗೆ ತೆಗಿಬೇಡ, ಎಲ್ಲಿ ಹಾಕ್ತಾರೆ ಅವರು ಅದನ್ನ?
ಅಮ್ಮ, ಅವಳಿಗೆ ಹೊಟ್ಟೆ ಬೇಡ ಅಂತ ಹೇಳಿದ್ಲು, ಅದಕ್ಕೆ ಆಯ್ತಾ.
ಏನೂ ಆಗಲ್ಲ, ಅವಳದು ಎಲ್ಲ ಫೋಟೋನೆಲ್ಲ ತೆಗೆದು ಬಿಟ್ಟಿದ್ದೀನಿ ನಿನ್ನೆ.
ಬೇಡ ಬೇಡ,
ಹ್ಞೂ,
ಅದೆಲ್ಲೂ ಫೋಟೋನ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಲ್ಯಾಂಡ್ಸ್ಕೇಪಲ್ಲಿ ತೆಗಿತಿದ್ದಾನೆ ಅವನು.
ಹಿಂಗೆ ತೆಗಿಬೇಕಾ? ಕೈ ತೆಗಿ ನೀನು.
ಹ್ಞೂ, ಮತ್ತೆ ಇನ್ನು ಹೆಂಗೆ ಲ್ಯಾಂಡ್ಸ್ಕೇಪಲ್ಲಿ ಹಾಕಿದ್ರೆ ಎಲ್ಲಿ ತೆಗಿತು?
ಇಲ್ಲೊಂದು ಸ್ವಲ್ಪ ನೋಡ,
ಆ ಕೇಕೆ ಖಾಲಿ ಮಾಡು.
ಕೇಕ್ ಮೇಲೆ ಬಿಟ್ಬಿಟ್ಟೆ ಇದು.
ಯಾವ್ದು ಬೇಕು ನಿರ್ಮಲ? ಪಾಂಡ ಕೇಕ್ ಬೇಕಾ? ಹ್ಞೂ, ನಿರ್ಮಲನ್ಗೆ ಪಾಂಡ ಕೇಕ್ ಬೇಕಂತೆ.
ನಾನು
ನಿರ್ಮಲನ್ ಪಾಂಡ ಥರನೇ ಒಂದು ಮಗು ಹುಟ್ಲಿ,
ಗುಡ್ಡು ಗುಂಡಿಕೆ ಡುಮ್ ಡುಮ್ಮಿಕೆ ಡುಮಾನನ
ಗುಂಡು ಗುಂಡುಕ್ಕೆ ಡುಮ್ ಡುಮ್ಮಕ್ಕಾಗಿ.
ಮನುಷ್ಯನ ಮಾತು ಸೂಪರ.
ಚಲ್ದ ಜಿ ಬಾಬುಜಿ
ಅಲ್ಲ, ಬಾವ ಬಂದ್ ಬಾವ ಬಾವ.
ಬಂದರೋ ಬಂದರೋ ಬಾವ ಬಂದರೋ
ಬಂದರೋ ಬಂದರೋ ಬಾವ ಬಂದರೋ. ರವಿ ಅಣ್ಣ,
ಬಾ ತಗೊಳ್ಳಿ.
ಇದಕ್ಕೇನು ಕಮ್ಮಿ ಇಲ್ಲಲ್ಲ? ಹಾ, ಇನ್ನು ಮಕ್ಕಳಾಟ ಮುಗ್ದಿಲ್ಲಲ್ಲ, ಒಂದ್ ಮಗು ಆಗ್ತಾ ಇದ್ರು. ಹಾ ನೋಡಿ ನೋಡಿ, ನಿಂಗ್ ವಿಷಯ ಗೊತ್ತಾ?
ನಾನೇನು ಮಾಡಿದೆ?
ಈ ಬರ್ಡೇಗೆ ಹಲ್ಲಿನ ಇಡಿ ಅಂತ ಪ್ಲಾನ್ ಕೊಟ್ಟಿದ್ದೆ ಸುನ್ನಿ ಅಣ್ಣ.
ನಾನೆಲ್ಲ
ಇಲ್ಲ ಕಣೆ, ಇಲ್ಲ ಪಾಪ, ಇಲ್ಲ ನಾವೇ ಪ್ಲಾನ್ ಮಾಡಿರೋದು, ಪಾಪ ಅವನೇನು ಹೇಳಲಿಲ್ಲ.
ಇಲ್ಲ ಕಣೆ, ನಗ್ಸ್ಬಿಡ್ತೀನಲ್ಲ.
ತಿನ್ನು ಇವಾಗ, ತಿನ್ನು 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 ಮಮ್ಮಿ ತಿನ್ನು.
ನೀವು ಚೆನ್ನಾಗಿದೆ ಅಲ್ಲ ಈ ಕೇಕ್
ಹೌದಾ?
ಪ್ಲೀಸ್ ಅಣ್ಣ, ನಿನ್ ಕಾಲಿಗೆ ಬೀಳ್ತೀನಿ ಅಣ್ಣ, ಪ್ಲೀಸ್ ಅಣ್ಣ, ನಂಗೆ ನೈಫ್ ಇದ್ರೆ.
ಮಾತ್ರ, ಸಖತ್ತಾಗಿದೆ.
ಸುಮ್ಮನೆ ಮತ್ತೆ
ಎಲ್ಲ ಬೇವರ್ತಿದ್ಯಾ ತೋರ್ಸು. ಆ ಹಲ್ಲಿನ ಕಟ್ ಮಾಡಿ ಆ ಕೇಕ್ ಒಳಗಡೆ ಹಾಕು.
ಹೌದು,
ಅಲ್ಲಡು ಇಲ್ಲಡು.
ಕೂಗ್ಬಾರ್ದು. ಕೂಗ್ತ್ಯಾ ನೀನ್? ಯಾವಾಗ ಕೂಗೋದ್ ನಿಲ್ಲಿಸ್ತೀಯಾ ಅಲ್ಲಿ ತನಕ ನಾನು ಆ ಹಲ್ಲಿನ ತಕೊಂಡ್ ಬರ್ತಾನೆ ಇರ್ತೀನಿ.
ನಾನು ನೈಟು ಬೌಚಿ ಒಬ್ಬರೇ ಡ್ಯೂಟಿಗೆ ಹೋಗ್ತಾರಲ್ಲ, ಅವಾಗ ನಾನು ಬಂದ್ಬಿಟ್ಟು ಗುಯ್ ಮಾಡ್ತೀನಿ ನಿನ್ನ ಹತ್ರ.
ಗುಯ್ ಕೂಗ್ಬೇಡ ನೀನ್. ಎಲ್ಲಿ ತನಕ ಕೂಗೋದ್ ನಿಲ್ಲಿಸ್ತೀಯಾ ಅಲ್ಲಿ ತನಕ ನಾನು ನಿನಗೆ ಸರ್ಪ್ರೈಸ್ ಅಂತ ಹೇಳಿ
ಸುನೀಲ್ ಅಣ್ಣ ನೋಡು,
ನಾನೇನ್ ಮಾಡ್ದಮ್ಮ?
ಬರೋದೆ. ಸುಷ್ಮಿತಾ ಅಂತ ಹೇಳಿ ಬಂದ್ರೆ ನನಗೆ ನೆನಪಾಗುತ್ತೆ. ಈಗ ತಾನೇ ನಿನಗಂದೆ ಒಂದು ಮಗು ಹುಟ್ಟುತ್ತಾ ಇದೆ,
ಅದು ವೈನ್ ಕುಡಿಯೋದು, ವೈನ್ ವೈನ್ ಕುಡಿತಾ ಅಲ್ಲಿ
ಮಕ್ಕಳಾಟ ಬಿಟ್ಟಿಲ್ಲಲ್ವ? ಸುಮ್ಮನೆ ಮಕ್ಕಳಾಟ ಬಿಟ್ಟಿಲ್ಲಲ್ವ ಅಂತ ಅಲ್ಲಿ ನಿಧಾನ ತೆಗ್ದು ಇಲ್ಲ ಹಾಕ್ತಾ ಇದ್ದಾಳೆ. ಒಂದ್ ಮಗು ಹುಟ್ಟಿದ್ರು ಮಕ್ಕಳಾಟ ಇನ್ನೂ ಬಿಟ್ಟಿಲ್ಲಲ್ಲ ನಿರ್ಮಲ ನೀನು.
ಈಗ ಫಸ್ಟ್ ಈಗ ವೈನ್ ಕುಡಿತಾಳೆ ಇಲ್ಲ ಅಲ್ಲಿ ಎಲ್ಲ ಹಾಕ್ತಾಳೆ ಎಲ್ಲ.
ಹ್ಮ್, ಇಲ್ಲಿ ನೋಡ್ರಿ, ಇದಕ್ಕೆಲ್ಲ ಏನ್ ಕಮ್ಮಿ ಇಲ್ಲ. ಹ್ಮ್, ನೋಡ್ ನೋಡು.
ಇದು ಊದೇ ಇಲ್ಲ, ಊದೇ ಬೇಗ ಊದೇ, ಟೈಮ್ ಆಯ್ತು.
ಏ ಬೇಗ ಊದು, ಅದು ಬಟ್ಟೆ ಮೇಲೆಲ್ಲ ಬೀಳುತ್ತೀಗ.
ಅದೇ ಎಲ್ಲ ಊದು. ಹಾ, ಈಗ ವೈನ್ ಕುಡಿತೀಯ ಅಥವಾ ಅಲ್ಲಿ?
ಇವಳೇ ಬಿಸಾಕೋದು, ಇವಳೇ ಓವರ್ ಆಕ್ಟಿಂಗ್ ಮಾಡಬೇಡ ಅಂತ ಹೇಳೋದು, ಇವಳೇ ಬಿಸಾಕೋದು.
ನಾವು ತಂದಿದ್ಯಾರ ಅದನ್ನ ಫಸ್ಟು?
ಇವನು ಇವನು
ಅದನ್ನ ಯಾರು
ಅಲ್ಲಮ್ಮ, ನನ್ನ ಯಾಕೆ ತರಲಿ?
ಇವನ್ ತಂದಿದ್ದು, ಸುನಿಲ್ ತಂದಿದ್ದು, ಸುನಿಯಣ್ಣ ತಂದಿದ್ದು.
ಶಿ, ನಾನು ಬೇಕಾದ್ರೆ ರಿಯಲ್
ಅಣ್ಣ?
ಐಡಿಯಾ ಕೊಟ್ಟಿದ್ದ ಅಮಿತ್, ಐಡಿಯಾ ಕೊಟ್ಟಿದ್ದ ಅಮಿತ್.
ನೀನು ಅವ್ರು ಮಾತಾಡಿದ್ರೆ ಓಕೆ ಅಪ್ಪ, ನಿಂಗೆ ಗೊತ್ತಿದ್ದು ಗೊತ್ತಿದ್ದು ನಾನು ಭಯ ಪಡ್ತೇನೆ ಅಂತ ಗೊತ್ತಿದ್ದು ಗೊತ್ತಿದ್ದು ಇಷ್ಟು ಒಂದಲ್ಲ ಎರಡಲ್ಲ ಮೂರ್ ನಾಲ್ಕು ತಂದಿದ್ಯಾ ನೀನು.
ಇಲ್ಲ ಕಣೆ.
ಗೊತ್ತಿದ್ದು ಗೊತ್ತಿದ್ದು ಯಾಕೆ ಭಯ ಪಡ್ತೀಯ? ಒಂದು ನಿಮಿಷ, ಅವಳು ಒಬ್ಳೆ ಮಲಗಿರ್ತಾಳೆ, ಅವಳಿಗೆ ಬಂದು ಹೋಗಿ ಎದುರಿಸ್ತಾ ನಾನು?
ಪಾಯಿಂಟ್ ಇಷ್ಟು.
ಅವಳಿಗೆ ಅವಳಿಗೆ ಹೋಗಿ ಎದುರಿಸಿದ್ರೆ ಅವಳು ಏನು ಇದು ಮಾಡಲ್ವಾ?
ಸರಿ, ಓಕೆ, ಆಯ್ತು, ಅದು ಆಫ್ ಮಾಡು, ಸಾಕು ಸಾಕು ಸಾಕು, ಮನೆಗೆ ಹೋಗು.
ಭಯ ಪಡು ಸುಮ್ಮನೆ.
ಈಗ ಗಿಫ್ಟ್ ಓಪನ್ ಮಾಡೋ ಟೈಮ್ ಆಗದಿಂದ ಹೇಳ್ತಾ ಇದ್ದಾಳೆ ತಾನೆ, ಬಿಡು
ಎಲ್ಲೈತೆ? ಹಾಂ, ಸರಿ, ತೆಗ್ದಿದ್ದೀನಿ.
ಅಣ್ಣ. ನಿಂಗೂ ಇನ್ನು ಮಕ್ಕಳಾಟ.
ಪಾಪ ಕಣೆ, ಎದುರ್ತಾರೆ ಕಣೆ, ಪಾಪ ಕಣೆ.
ತೆಗ್ದು ಬಿಡು ಸುಮ್ಮನೆ, ತೆಗ್ದು ಬಿಡು ಅದನ್ನು.
ಯಾವ್ದೇ?
ನಾನು ನಾನೇ ಐಡಿಯಾ ಮಾಡಿರೋದು ಆಯ್ತಾ ಇದು. ಬಟ್ ನಾನು ಒಂದ್ಸತಿ ಹಾಕಿ
ಹ್ಞೂ
ತಂಗಿ
ಹೆದರ್ಸಿ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಬಟ್ ಇವ್ರಿದ್ದಾರೆ ಅಲ್ವಾ, ಈ ಸುನ್ನಿ ಅಣ್ಣ ಮತ್ತೆ ನಿರ್ಮಲ ಆಗದಿಂದ ಅದನ್ನ ಹಾಕ್ತಾನೆ ಇದ್ದಾರೆ.
ಹ್ಞೂ ಸರಿ,
ಕೇಳಿಸ್ಕೊಂಡು ತೆಗ್ದು ಬಿಡು ಅಣ್ಣ ಪ್ಲೀಸ್.
ಮೈ ಮೇಲೆ ದೇವ್ರು ಬಂದಿದೆ ಇವನಿಗೆ.
ಸರಿ, ಆಯಿತು. ಹಾಂ, ಗಿಫ್ಟ್ ಟೈಮ್ ಈಗ.
ಹಾ, ಗಿಫ್ಟ್ ಟೈಮ್ ಅಣ್ಣ ಕೊಡೋಣ.
ಗಿಫ್ಟ್ ಯಾವುದು?
ಇಲ್ಲಿದೆ ನೋಡೋಣ ಗಿಫ್ಟ್, ಇಲ್ಲಿದೆ ನೋಡೋಣ, ಕೊಡು.
ಜಾರ್ಜ್
ನಾನೇ ಕೊಡಲಿ, ನೀವು ಕೊಡಲಿ.
ಸುನ್ನಿ ಬಾಬಾ ದಾವಣಗೆರೆ ರಾವ್ ತಂಬಳತ್ತೆ ನಕಮುಳ್ಳೆ ಕಣಿಯೇ.
ಗಿಫ್ಟ್ ಗಿಫ್ಟ್ ಸುಮ್ಮನೆ ಅಣ್ಣ, ನಿಂಗೆ ಹೊಡೆದಾಕ್ಬಿಡ್ತೀನಿ ಪ್ಲೀಸ್. ತಗ್ಗಿ ಅದು ಒಂದ್ಸಲ ಸರಿ, ಎರಡ್ ಸಲ ಸರಿ, ಜಾಸ್ತಿ ಆಗ್ತಿದ್ಯಾ ನೀನು.
ನಾನೇನೇ ಮಾಡಿದೆ?
ಯಾಕೆ?
ನಾನೆಲ್ಲ ಕಣೆ, ಅಮಿತ್
ಮತ್ತೆ ಯಾರು?
ಏ ಪಾಪ
ಓ ಸೈಡ್ ನಿಂತಿದ್ದಾರ ಅವರು,
ಅವನ ಜೊಬಲ್ಲೂ ಐತೆ ಕಣೆ.
ಅವ್ರು ಹಾಕ್ತಿಲ್ಲ ಅಲ್ಲಿ.
ಪಾಪ, ಅವನು ಸುಮ್ಮನೆ ಕೂತಿದ್ದಾನೆ.
ಏ ಬೇಗ ಇಷ್ಟು ಒಂದ್ ಗಂಟೆ ಆಯ್ತು, ಮಲ್ಕೊಳ್ಳೋಣ.
ಅದೇ ಒಂದು ಗಂಟೆ ಆಯ್ತು ಕಣೆ.
ಹಾ ಸರಿ ಆಯ್ತು, ಒಂದ್ ಗಂಟೆ ಆಯ್ತು.
ಹಾಂ ಸರಿ, ಗಿಫ್ಟ್ ಟೈಮ್.
ಹಾ ಗಿಫ್ಟ್,
ಹ್ಞೂ,
ಅಂಥದ್ದೆಲ್ಲ ದೊಡ್ಡ ದೊಡ್ಡ ಗಿಫ್ಟ್ ಇಲ್ಲ.
ಹಾ ಚಿಕ್ಕ ಗಿಫ್ಟ್.
ಕೊಡು ಸುನ್ನಿ ಅಣ್ಣ, ಅಲ್ಲೇ ಇದೆಯಲ್ಲ ಎರಡು.
ಯಾರ್ಯಾರು ಏನೇನು ಕೊಡ್ತಾರೆ ಕೊಡ್ರಿ.
ಕೈಲತ್ತೆ
ನಾನಲ್ಲಪ್ಪ, ನೀವು ಕೊಡ್ರಿ.
ಏ ಕೊಡು ಅಮಿತ, ಹೋಗಮಿತ.
ಹಾಂ,
ಈ credit packing credit goes to Amit ಆಯ್ತಾ? ಓಕೆ
ಅಯ್ಯೇಶ್, ನೋಟಿಸ್ ಬೋರ್ಡು ಜಾಗ ನಿನ್ನ ಹೆಸರಲ್ಲೇ ಅದು.
ಅದೇ
ವಾ ವಾ ವಾ.
ಬೆಂಕಿ ಬಿತ್ತು. ಎಲ್ಲಿ ಹಾಕಿದ್ಲವಳು? ಅವಳಲ್ಲ ಕಣೋ, ಅಮಿತ್ ಕಣೆ. ಅಮಿತ್.
ಬಸ್ ತಗೊಂಡು ಯಾವ
ಸ್ವಲ್ಪ ಕಾಣಿಸ್ತಿಲ್ಲ.
ನಾವೇ ಪ್ಯಾಕ್ ಮಾಡಿದ್ದು. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಹಾಕ್ಬೇಡ ಸುಮ್ಮನೆ ಅಣ್ಣ, ಸುಮ್ಮನೆ ನಿರ್ಮಲ ಸುಮ್ಮನಿರೋ.
ನಾನೇ ಹಾಕ್ಲಿ
ಅಷ್ಟೇ ಮುಗೀತು ಈಗ, ಹಲ್ಲಿದ್ ಮುಗೀತು. ಇನ್ನು ಯಾರು ಹಾಕಲ್ಲ ಸುಷ್ಮಿತಾ, ಹೋಗ್ ಕೂತ್ಕೋ ಬೇಗ ಓಡು.
ಹಾಕೋದೆಲ್ಲ
ಏ ಬೇಗ ಸುಷ್ಮಿತಾ,
ಹಾಕೋದೆಲ್ಲ ನೀವು
ಕಾಡ್ಲೆ ಕಾಡ್ಲೆ ಕಾಡ್ಲೆ.
ನೀವೇ ಮಾಡ್ತಿರೋದೆಲ್ಲ.
ಎಲ್ಲ ಅವಳೇ ಓನರು, ಅವಳೇ ಅವಳದೇ ಐತೆ ಪಾಪ.
ಆಗದಿಂದ ಎರಡು ಮೂರು ಅವಳೆ ಬಿಸಾಕಿತ್ತು. ಆಡು ಆಡುವಷ್ಟು ಆಡ ಆಡ್ ಆಟವನ್ನು ಆಡ್ಕೊಂಡು ಈಗ ಸುಮ್ಮನೆ ಕೂತ್ಬಿಟ್ಟಾಳೆ.
ಇದ್ರಲ್ಲಿ ಏನಿಲ್ಲ,
ಹಾ, ಇದ್ರಲ್ಲಿ ಏನಿದೆ ನೋಡು ಸುಷ್ಮಿತಾ.
ಅದ್ರ ದೊಡ್ಡ ಹೆಗ್ಣ ಇಲ್ಲಿ ಐತೆ
ಅದಿದ್ರೆ ಪರವಾಗಿಲ್ಲ,
ಅಲ್ಲ.
ನಿರ್ಮಲ ನಿನ್ಗೋಸ್ಕರ ಇದ್ ಮಾಡಿದ್ಲು, ಜಾಮೂನ್ ಮಾಡಿದಾಳೆ.
ನಾನು ತೆಗಿಯಲ್ಲ.
ನಿಜ
ನಾನು ತಿಂದಿಲ್ಲ, ಪ್ರಾಮಿಸ್
ಇಲ್ಲ ಅದ್ರಲ್ಲಿ ನಿರ್ಮಲ ನಿನ್ಗೋಸ್ಕರ ನಿಜ ಹಂಗ ಓಪನ್ ಇಲ್ಲ.
ಪ್ರಾಮಿಸ್ ನಾನು ತಿಂದಿಲ್ಲ.
ಹಾವಾ ಹಾವಾದ್ರೆ ಪರವಾಗಿಲ್ಲ.
ಇದಾದ್ರೆ
ಅದು ಬೀಳುತ್ತೆ ಸುನಿ, ಅದು. ಜಾಸ್ತಿ ಅದು
ಹೇಳ್ಬಿಟ್ಟು ನೀವು ಬೆಳಗ್ ಬೆಳಗ್ ಬಯಸಿಲ್ಲ ಅಂದ್ರೆ ಕೇಳ್ಬಿಡಿ.
ಜಾಸ್ತಿ ಎದುರಿಸಿದ್ವಿ.
ಸುಮ್ಮನೆ
ಬಾಯ್, ಗುಡ್ ನೈಟ್.
ತೋಲೆ ಹಾವು
ಕಟ್ ಮಾಡ್ಲಾ? ನೀನೇ ಇಟ್ಕೋ.
ಅಲ್ಲ, ಹಾವು ನಿನ್ ಗಿಫ್ಟ್ ಬಂತು.
ಸರಿ ಹೋಗಮಿತ, ಚಾಕ್ಲೇಟ್ ತಕೊಂಡ್ ಬಾ ಹೋಗಮಿತ.
ನೀನ್ ಹಿಂಗ್ ಮಾಡ್ತೀಯ ಅಂತ ಗೊತ್ತಿರ್ಲಿಲ್ಲ ನನಗೆ.
ಸರಿ.
ಓ, ಅಲ್ಲಿಟ್ಟಿದ್ದೀನಿ ನೋಡು,
ಟೆಡ್ಡಿ ಬೇರ್
ಕೊಡು ಸುನಿ ಹೋಗು.
ನಾನಲ್ಲ ಕಣೆ. ಏ ಟೆಡ್ಡಿ ಬೇರ್ ಬ್ಯಾಗಿಗೆ ಹಾಕೈತಾ?
ಹ್ಮ್
ಹಾಂ, ಮರಿಬೇಡ. ಅದ್ರ ಜೊತೆ ಇದನ್ನು
ನಾಳೆ ಗಿಫ್ಟ್, ನಾಳೆ Sushmita.
You can go. Thank you.
Chocolate ಇವತ್ತು, ನಾಳೆ ಗಿಫ್ಟ್.
ಸಾಕು ಇಷ್ಟೇ. ಸುಮ್ಮನೆ ಅಣ್ಣ, ನಿನ್ಗೆ ನಗು ಬರ್ಬೇಕು ನೋಡು.
ಕರೆಕ್ಟ್ ಆಯ್ತಾ?
ಮಾಡ್ತಿದ್ಯಾ, ಜಾಸ್ತಿ ಮಾಡ್ತಿದ್ಯಾ, ಇರು ನಿನಗೆ ಮಾಡ್ತೀನಿ.
ನಿರ್ಮಲಾ, ಆಗ ಇವನೇನ್ ಹೇಳಿದ್ದೇಳು?
ಏನೈತೆ ಅದ್ರಾಗ?
ಸುಮ್ಮನೆ ಹೋಗು, ನಾನು ಹೊಡೆದಾಕ್ಬಿಡ್ತೀನಿ ಇವಾಗ ಇದ್ರಲ್ಲೇ.
ಅಷ್ಟೇ ತಾನೆ?
ನಾನು ಮನೆಗೆ ಹೋಗ್ತೀನಿ.
ಏನಾಯ್ತು? ಅದು ಟಿಫನ್ ಬಾಕ್ಸ್ ಕಣೆ ಇದು. ಬೇಗ ಕಣೆ ಅವಳೆ ನಿದ್ದೆ ಬರ್ತೈತೆ,
ನೋಡು ಅಲ್ಲಿ ನೋಡಿ ಹೆಂಗ್ ಬಾಯಿ ಹಾಕಿಸ್ತಾಳೆ. ಬೇಗ ಹೋಗ್ ಸುಶು.
ಬೇಗ ಹೋಗು.
ಅದ್ರಲ್ಲೆಲ್ಲ ಇಟ್ಟಿಲ್ಲ ಕಣೆ, ಪ್ಯಾಕ್ ನೀನೇ ಓಪನ್ ಮಾಡಿರೋ.
ಏ ಚಾಕ್ಲೇಟ್ ಕಣೆ ಅದು, ನೀನೇ ತಾನೇ ಓಪನ್ ಮಾಡಿರೋದು.
ಏ ಈ ಚಾಕ್ಲೇಟ್ ಕೊಟ್ಬಿಟ್ಟಿದ್ದಾನೆ ಅವನು. ನಾನು ಇದು ಅನ್ಕೊಂಡಿರ್ಲಿಲ್ಲ.
ಬಿಡೋದು ಓಪನ್ ಮಾಡ್ಬೇಡ, ಎಲ್ಲ ಅದ್ರಲ್ಲಿ ಎಲ್ಲೋದೆ ಎಲ್ಲ ಅಲ್ಲಿ ಕಣೆ.
ಡೈರಿ ಮಿಲ್ಕ್ ಏನಾದರೂ ಇರು.
ಅದೇನಕ್ಕೆ ಓಪನ್ ಮಾಡ್ತಿ ಈಗ? ಎಲ್ರಿಗೂ ಕೊಡಕ್ಕೆ ಚಾಕ್ಲೇಟ್ ನಂಗೆ ಬೇಡ.
ಅವಳು ಫಸ್ಟ್ ಸ್ಟ್ಯಾಂಡರ್ಡ್ ಅಂತೆ ಮತ್ತೆ.
ಹಂಚಿ ತಿನ್ಬೇಕು.
ಓ ಈ ಥರ ಹಾಕ್ಕೊಂಡು ಹಾಕ್ಕೊಂಡು ತಿನ್ಬೇಕ ನಾವೆಲ್ಲ.
ಹಂಚಿದ್ಯಲ್ಲ.
ಈ ಅಮ್ಮ ನೀನು ನಗ್ಬೇಡ ಕಣೆ, ಒಳ್ಳೆ ದೆವ್ವ ನಕ್ಕಂಗೆ ಬರುತ್ತೆ. ಈ ಬೇರೆಲ್ಲ ಎದ್ಬಿಡ್ತಾರೆ ಸುಮ್ಮನೆ.
ಇದು ಇದು ಇದನ್ನ ಹೇಳ್ತಾ ಇರೋದು.
ಬರ್ಡೇ ಸೆಲೆಬ್ರೇಷನ್ ಅನ್ಭವಿಸೋರು ಬೇರೆ, ಮಾಡಿದವರು ಈ ಕಡೆ,
ಅನ್ ಮಾಡ್ದವ್ರು ಇಲ್ಲಿ ಕೂತವ್ರೆ ಈಗ. ಅವಳು ರೂಮ್ ಕ್ಲೀನ್ ಮಾಡ್ತಾ ಇದ್ದಾಳೆ, ಬ್ಯಾಕ್ ಗ್ರೌಂಡ್ ಏನೇನಿದೆ ಅದನ್ನೆಲ್ಲ ಇಗ್ನೋರ್ ಮಾಡಿ.
ತಿನ್ನೋರು ಇವರು ಕೇಕು.
ಹಾ, ತಿಂತಾ ಇರೋರು ಇವರಿಬ್ರು,
ಆಹಾ. ಹಾಂ.
ಮಾತಾಡ್ತಾ ಇರೋನ್ ಸುನಿ ಅಣ್ಣ ಇವತ್ತು
ಕಾದಲಿಗೆ.
ಹೊಡ್ದಾಕ್ಬಿಡ್ತೀನಿ ಸುಮ್ಮನೆ, ಇವಾಗ ಕೈಗೆ ಏನ್ ಸಿಕ್ಕುತ್ತೋ.
ಅಂತೆ. ಇದು ಸುನಿ ಅಣ್ಣ ಹೇಳ್ತಾ ಇರೋದು, ಇಲ್ಲಿ ಯಾವ್ದೋ ವಡ ಇದೆಯಲ್ಲ ತಿನ್ನು ಅಂತೆ. ಏ ಇದು ಮೆಲ್ಟಾಯ್ತು, ನಿನ್ ನಿನ್ ಚಡ್ಡಿಯೊಳ ಹಿಡ್ಕೊ. ಸೊ ನೈಟ್ ಇಷ್ಟು ಕಾಮಿಡಿ ಮಾಡಿ ಮಲ್ಕೊಂಡ್ವಿ. ನೈಟ್ ಅಣ್ಣ ಅವಳು ಸ್ಲಿಪ್ಪರಲ್ಲಿ ಡ್ಯೂಟಿಗೆ ಹಾಕೊಂಡು ಹೋಗ್ತಾಳಲ್ಲ ಅಂತ ಹೇಳ್ಕೊಂಡು ಹಾಕಿಟ್ಟಿದ್ದ ಹಲ್ಲಿನ, ಬಟ್ ಅವಳು ಬೇರೆ ಸ್ಲಿಪ್ಪರ್ ಹಾಕೊಂಡ್ಬಿಟ್ಲು. ಅಲ್ಲಿ ನಾವೇ ಫುಲ್ ಆಗೋದ್ವಿ.
ನಿನ್ನ ನಂಬಕ್ಕಾಗಲ್ಲ.
ಆ ಕ್ರಾಕ್ಸ್ ಯಾಕೆ ಹಾಕೊಂತಿದ್ಯಾ?
ಮತ್ತೇನ್ ಹಾಕೊಳ್ಬೇಕು?
ಕ್ರಾಕ್ಸ್ ಹಾಕೋಬಾರ್ದು.
ಬಾ,
ಏ ಕ್ರಾಕ್ಸ್ ಹಾಕೋಬೇಡ ಶಿಶು.
ಅದ್ರ ಒಳಗಿಟ್ಟಿದ್ಯಾ?
ಇಲ್ಲಪ್ಪ, ನಾನಿಟ್ಟಿಲ್ಲ, ನಿಜ ನಾನಿಟ್ಟಿಲ್ಲ.
ಸುಳ್ಳ ಬೇಡ, ಅದಕ್ಕೆ. ಮತ್ತೆ ಬಾ ಹೋಗೋಣ.
ಬಟ್ ನೀನು ಯೂಶಲಿ ಕ್ರಾಕ್ಸ್ ಹಾಕೊಳ್ಳಲ್ಲ, ಕ್ರಾಕ್ಸ್ ಹಾಕೋಬೇಡ, ಹೊಸ ತಾನೆ, ಅದಕ್ಕೆ ನಾನು ಶೂ ಹಾಕೋ ಅಂದಿದ್ದು.
ಪರವಾಗಿಲ್ಲ ಬಾ.
ಬ್ಯಾಡ, ಸ್ನಾನ ಮಾಡ್ಕೊಂಡು ಬಂದಿದ್ಯಾ ತಾನೇ, ಅದು ಹಾಕೋಬೇಡ.
ಇದು ಇದು ಹೊಸದು, ಅದು ಹಳೇದು, ಅದ್ಯಾಕೆ ಹಾಕೊಳ್ಳಿ ನಾನು?
ಇಲ್ಲ ನಿಜ, ನೀನ್ ಇದನ್ನ ಬೇಡ ಶಿಶು.
ಏ ಬಾರೆ.
कितना रहेगा ಇದು?
ಶಿಶು ಶೂ ಹಾಕೋ ಶಿಶು, ಕ್ರಾಕ್ಸ್ ಏನಕ್ಕೆ ಹಾಕೊಳ್ಳೋದು?
ಆ ಶೂ ಚೆನ್ನಾಗಿಲ್ಲ ಅದು.
ಇಲ್ಲ ಚೆನ್ನಾಗಿದೆ, ಏನು ಆಗಲ್ಲ.
ಇಲ್ಲಿ ಇಲ್ಲಿ ನೋಡು, ಇದು ಹೊರಗಡೆ ಅದಕ್ಕೆ ಅವನು ಹಾಕೊಂಡಿಲ್ಲ.
ಹುಚ್ಚಿಡ್ದ. ಇಲ್ಲ ನಿಜ ನಾನು ಇಟ್ಟಿಲ್ಲ, ಸುಳ್ಳು ಯಾಕೆ ಹೇಳಿ? ಇಲ್ಲ ಕಣೆ ಇಟ್ಟಿಲ್ಲ.
ಮತ್ತೆ ಯಾಕೆ ಶೂ ಹಾಕೊ?
ಬಾ, ನೀನು ಯಾವಾಗ್ಲೂ ಅದನ್ನೇ ಹಾಕೊಂತಿದ್ಯಲ್ಲ, ಅದಕ್ಕೋಸ್ಕರ ನಾನು ಅದನ್ನ ಹಾಕು ಅಂತ ಹೇಳಿದ್ದು. ಇಲ್ಲ ಕಣೆ.
ಅಲ್ಲಿ ಬಾಲ ಕಾಣಿಸ್ತೈತೆ, ಇಲ್ಲ ಕಣೆ ಅಂತೆ.
ಅಣ್ಣ ಫೇಲ್ ಆಯ್ತು.
ಯಾವ ಅಣ್ಣ ಹೇಳಿದ್ದದು?
ಸುನ್ನಿ ಅಣ್ಣ ನಿನ್ನೆ ನೈಟ್ ಅದರಲ್ಲಿ ಇದು ಪಲ್ಲಿ ಇಟ್ಟಿದ್ದೆ, ಸಾರಿ ಹಲ್ಲಿ ಇಟ್ಟಿದ್ದೀನಿ, ಅವಳಿಗೆ ಕೊಡು ಅಂತ.
ಯಾವಾಗ ಹೇಳಿದ್ದು? ಏನಂತ? ಹ್ಮ್ ಅವನಿಗೆ.
ಇಲ್ಲ ಅಂದ್ಯಲ್ಲ ಅಮಿತಾ, ಇಲ್ಲ ಇದೆ ಕಣೋ.
ಇದೀಗ ವಾಪಸ್.
ಸೊ ಬೆಳಿಗ್ಗೆಯಿಂದ ತುಂಬ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಎಲ್ಲೂ ಹೋಗಿರಲಿಲ್ಲ. ಹನ್ನೊಂದು ಗಂಟೆಗೆ ಹೋಗೋಣ, ಹನ್ನೆರಡು ಗಂಟೆಗೆ ಹೋಗೋಣ ಅಂತ ಹೇಳಿ ಈಗ ಟೈಮು ಫೋರ್ ತರ್ಟಿ ತ್ರೀ ಆಗಿದೆ. ಸೊ ಹಾಗಾಗಿ ಚರ್ಚಿಗೆ ಹೋಗಿ, ಅಕ್ಕವ್ರ ಬರ್ಡೇ ಇರೋದ್ರಿಂದ ಚರ್ಚಿಗೂ ಹೋಗಿರಲಿಲ್ಲ ಬೆಳಿಗ್ಗೆಯಿಂದ. ಸೊ ಹಾಗಾಗಿ ಜಸ್ಟು ಪ್ರೇಯರ್ ಮಾಡಿದ್ರು ಮಾಡಿದ್ಲು. ಈಗ ಚರ್ಚಿಗೆ ಹೋಗಿ ಹಾಗೆ ಮೇಡಮ್ ಅವರಿಗೂ ಏನೋ ಬೇಕಂತೆ. ಹಾಗೆ ನಾವು ಕೂಡ ಚರ್ಚಿಗೆ ಹೋಗಿ ಏನಂತ ಹೇಳ ಸುಷ್ಮಿತಾ, ಗಿಫ್ಟು ಹೇಳ?
ಹ್ಮ್
ಹೇಳ್ತೀನಿ. ನೀನ್ ಟ್ಯಾಟೋ ಹಾಕಿಸ್ಕೊಂತೀನಿ ಅಂತಿದ್ಯಲ್ಲ, ಹಾ, ಅದನ್ನ ಹಾಕಿಸ್ತೀನಿ.
ಹ್ಮ್ ಮಮ್ಮಿ ಹತ್ರ ಕೇಳಲೇ ಇಲ್ಲ ನಾನು.
ನಮ್ಮ ಮಮ್ಮಿ ಏನ್ ಹೇಳಲ್ಲ, ನಾನು ಹೇಳ್ತೀನಿ ಬಾ.
ಬೈದ್ರೆ ಮತ್ತೆ ಮಮ್ಮಿ?
ಏನಾಗಲ್ಲ, ಹಾಕೊಂಡ್ಮೇಲೆ ಬೈದ್ರೆ ಎರಡು ಮಾತು ಬೈತಾರೆ, ಒಳ್ಳೇದಕ್ಕಂತ ಅನ್ಕೋಬೇಕಷ್ಟೆ ತಾನೇ. ಸೊ ನಾ ಕೆಲವೊಂದು ತೆಗ್ದಿಟ್ಟಿದ್ದೀನಿ, ಮಾಮ್ ಅಂತ ಹೇಳಿ ಟ್ಯಾಟೋ ಹಾಕೋಬೇಕು ಅಂತ ಹೇಳ್ತಾ ಇದ್ದಿದ್ಲು ಅವಳು ಸುಮಾರು ದಿನದಿಂದ. ಸೊ ಅದು ಹಾಕ್ಸೋಣ ಅಂತ ಈ ಸತಿ ಬರ್ಡೇ ಗಿಫ್ಟು. ಸೊ ಹಾಗೆ ಚರ್ಚಿಗೆಲ್ಲ ಹೋಗಿ ಟ್ಯಾಟೋ ಎಲ್ಲ ಹಾಕಿಸ್ಕೊಂಡು ಮನೆಗೆ ಹೋಗೋದು. Let's go. So finally ನಾವು ವಿವೇಕ್ನಗರ್ ಚರ್ಚಿಗೆ ಬಂದಿದ್ವಿ. ಪ್ರೇಯರ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಹೊರಟಿರೋದು ನೆಕ್ಸ್ಟ್ ಲೊಕೇಶನ್ ಯಾವುದು ಅಂದರೆ ರಾಯಲ್ ಮೀನಾಕ್ಷಿ ಮಾಲಿಗೆ ಹೊರಟ್ವಿ. ನೋಡ್ತಾ ಇರ್ಬೋದು, ದೀಪಾವಳಿ ಇರೋದ್ರಿಂದ ಫುಲ್ ಡೆಕೋರೇಷನ್ ಮಾಡಿದರು. ನಾನು ಯಾವಾಗಲೂ ಟ್ಯಾಟೋ ಬೂತ್ ಅಂತ ಹೇಳ್ಕೊಂಡು ಮೀನಾಕ್ಷಿಯಲ್ಲಿ ಟ್ಯಾಟೋ ಹಾಕೋರು ಅಣ್ಣ ಇದ್ದಾರೆ. ಸೊ ನಾನು ಅವ್ರ ಹತ್ರನೇ ಹಾಕ್ಕೊಳ್ಳೋದು, ತುಂಬ ಚೆನ್ನಾಗಿ ಹಾಕ್ತಾರೆ. ಮತ್ತು ನೀಡಲೆಲ್ಲ ಪ್ರತಿಯೊಂದು ಚೇಂಜ್ ಮಾಡ್ತಾರೆ. ಮಾಲ್ಗಳಲ್ಲಿ ಯೂಶು ಎಲ್ಲ ಮಾಲ್ಗಳಲ್ಲೂ ಚೇಂಜ್ ಮಾಡ್ತಾರೆ. ಬಟ್ ನಾವು ಯಾವಾಗಲೂ ಇಲ್ಲೇ ಹಾಕ್ಕೊಳ್ತಾ ಇರೋದ್ರಿಂದ ನಮ್ಗೆ ಯಾವ್ದು ಇನ್ಫೆಕ್ಷನ್ ಆಗಲಿ ಏನೂ ಆಗಲಿರಲಿಲ್ಲ. ಸೊ ಹಾಗಾಗಿ ಇಲ್ಲೇ ಹಾಕ್ಕೊಳ್ಳೋದು. ನೋಡ್ತಾ ಇರ್ಬೋದು, ಫೈನಲ್ ಲುಕ್ ಈ ಥರ ಬಂದಿತ್ತು. ಲಾಸ್ಟಿಗೆ ಒಂದು ವೀಡಿಯೋನ ತಗೊಂಡು ಅಲ್ಲಿಂದ ನಾವು ಊಟಕ್ಕಂತ ಹೇಳಿ ಹೊರಟ್ವಿ. ಊಟಕ್ಕೆ ಎಲ್ಲಿ ಹೊರಟ್ವಿ ಅಂದರೆ ಜಯನಗರದಲ್ಲಿರುವ ಮಂಗಳೂರು ಸಿ ಪ್ಯಾಲೆಟ್ ಹೋಟೆಲ್ಗೆ ಹೊರಟ್ವಿ. ಚೆನ್ನಾಗಿತ್ತು ಊಟ. ವೀಡಿಯೋ ತೆಗಿಯೋಕ್ಕೆ ಮಾತ್ರ ಮರ್ತು ಹೋದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please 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 subscribe my YouTube channel. Thank you for watching.